ನೀವು ಒನ್ ಡೇ ಸಲುವಾಗಿ Prime Minister ಆದ್ರೆ ಏನೇನ್ ಚೇಂಜಸ್ ಮಾಡ್ತೀರಿ?
ಹುಡುಗರಿಗೆ ಬಸ್ ಫ್ರೀ ಮಾಡ್ತೀವಣ್ಣ.
ಎಲ್ಲ ಎಕ್ಸಾಮ್ಸ್ಗಳು ಕ್ಯಾನ್ಸಲ್ ಮಾಡಿಸ್ತೀನಿ.
ಕುಡಿಯೋರಿಗೆಲ್ಲ ಫ್ರೀ ಕೊಡ್ತೀವಿ ನಾವು.
ಗರೀಬರಿಗೆಲ್ಲ ಹೆಲ್ಪ್ ಮಾಡ್ತೀನಿ.
अक्सर रेप वोप होते रहते हैं, बस यही सब पे रोक लगाऊंगा।
ಬೈ ಚಾನ್ಸ್ Prime Minister ಆದ್ರೆ ಫಸ್ಟ್ ಪಾಕಿಸ್ತಾನ ಮೇಲೆ ಪಾಕಿಸ್ತಾನಿಗೆ ಮುಗಿಸ್ತೀನಿ.
ಮತ್ತೆ ತ್ರಿಬಲ್ ರೈಡ್ ಹೋದ್ರೆ ಬೈಕ್ ಮೇಲೆ ಹಿಡಿಯಂಗಿಲ್ಲ.
ಹಾ ಹಾ
ಫುಲ್ ಎಲ್ಲ ಕಡೆ ಫ್ರೀ ಅಣ್ಣ ಒಟ್ಟು.
ಓಕೆ,
ಬಡ ಜನರಿಗೆ ಸಹಾಯ ಮಾಡಬೇಕು.
ಹಿಂಗೆ ಯಾರಿಗೆ ಏನು ಕೊರತೆ ಇರಲ್ದಂಗೆ ಹಿಂಗೆ ಅಪಾಯಚದವ್ರಿಗೆ, ಹಿಂಗೆ ವಿಧವೆದವ್ರಿಗೆ, ಎಲ್ಲರಿಗೆ ಹ್ಯಾಂಗೆ ಪೆನ್ಷನ್ ರೊಕ್ಕ ಅವು ಎಲ್ಲ ಸರಿಯಾಗಿ ಬರ್ಬೇಕ್ರಿ.
ಹುಡುಗರಿಗೆ ಏನ್ ಬೇಕಾದ ಫೆಸಿಲಿಟಿ ಕೊಡ್ತೀವಿ ಅಣ್ಣ. ಮೊದಲು.
ಬೈ ಚಾನ್ಸ್ Prime Minister ಆದ್ರೆ ಫಸ್ಟ್ ಪಾಕಿಸ್ತಾನ ಮೇಲೆ ಪಾಕಿಸ್ತಾನಿಗೆ ಮುಗಿಸ್ತೀನಿ.
ಖತಮ್ ಮಾಡ್ಬಿಡ್ತೀರಾ?
ನಾನು ಎಲ್ಲರಿಗೂ ಫ್ರೀ ಮಾಡ್ಕೊಡ್ತೀನಿ ಅಣ್ಣ.
ಹಾ, ಏನೇನ್ ಫ್ರೀ ಮಾಡ್ಕೊಡ್ತೀರಾ?
ಎಲ್ಲ ಎ ಟು ಜೆಡ್.
ಎಲ್ಲ ಎಕ್ಸಾಮ್ಸ್ಗಳು ಕ್ಯಾನ್ಸಲ್ ಮಾಡಿಸ್ತೀನಿ.
ಓ ಸೂಪರ್ ಸೂಪರ್. ಎಕ್ಸಾಮ್ಸ್ ಇದ್ರೆ ಕಷ್ಟ, ಸೊ ಎಕ್ಸಾಮ್ಸ್ ಕ್ಯಾನ್ಸಲ್ ಮಾಡ್ಬಿಡ್ತೀನಿ ಅಂತ ಹೇಳ್ತಾರ.
ಎಸ್.
ಓಕೆ
ಇದ್ರೆ ಕೂಡ ನಾನು ಎಕ್ಸಾಮ್ ಸಿಸ್ಟಮ್ ಅಲ್ಲಿ ಭಾಳ ಇಂಪ್ರೂವ್ ಮಾಡಿಸ್ತೀನಿ. ಅಂದ್ರೆ ಈಗೆಲ್ಲ ನಡೀತಿದಾವಲ್ಲ ಎಕ್ಸಾಮ್ಸ್, ಅದರಲ್ಲಿ ಲೀಕ್ ಅದು ಇದು ಆಗ್ತಿದಾವ. ನಾನು ಈಗೆಲ್ಲ ಬಾರ್ಡರ್ ಅಲ್ಲಿ ಹಂಗ ಆರ್ಮೀಸ್ಗಳು ಇರ್ತಾರಲ್ಲ, ಅದೇ ಟೈಪ್ ಅಲ್ಲಿ ಎಕ್ಸಾಮ್ ನಡ್ಸೋ ಟೈಮಲ್ಲೂ ಕೂಡ ನಾನು ಆರ್ಮಿ ಅದನ್ನೆಲ್ಲ ಪ್ರೊವೈಡ್ ಮಾಡ್ಬೇಕಂತೇಳಿ, ಅಂದ್ರೆ ನಾನಾದ್ರೆ ನಾನೇ ಮಾಡ್ತೀನಿ. ಅಂತದೆಲ್ಲ ಲೀಕ್ ಗೀಕ್ ಏನು ಮಾಡಪ್ಲೆ ಆಗಂಗಿಲ್ಲ.
ಓ ಸೂಪರ್ ಬ್ರೋ. ನೋಡಿ, ಇವ್ರು ಎಕ್ಸಾಮ್ ಕ್ಯಾನ್ಸಲ್ ಮಾಡಿಸ್ತೀನಿ ಅಂದ್ರು, ಬಟ್ ಇವ್ರು ಕ್ಯಾನ್ಸಲ್ ಮಾಡ್ಸಂಗಿಲ್ಲ,
ಇಲ್ಲ, ಕ್ಯಾನ್ಸಲ್ ಇಲ್ಲ, ಕ್ಯಾನ್ಸಲ್ ಇಲ್ಲ. ಎಕ್ಸಾಮ್ ನಡಿಬೇಕಂದ್ರೆ ಎಷ್ಟು ಸ್ಟ್ರಿಕ್ಟ್ ನಡಿಬೇಕು.
ಸ್ಟ್ರಿಕ್ಟ್ ಆಗಿರ್ಬೇಕು ಅಂತ ಹೇಳಿ.
ಯಾ ನನ್ ಮಗ ಕೂಡ ಚೀಟಿ ಮಾಡಬಾರ್ದು.
ಹ್ಮ್
ಏನು ಯಾರ್ದು ಹಕ್ಕಿದೆ ಅವರೇ ಪಡಿಬೇಕು ಅಷ್ಟೇ.
ಹ್ಮ್ ಹ್ಮ್ ಯಾವುದೇ ಚೀಟ್ಗಳೆಲ್ಲ ಮಾಡ್ಲಾರ್ದಪ್ಲೆ ನೋಡ್ಕೋತೀನಿ ಅಂತ ಹೇಳತ್ತಾರ.
ಹೀಗೆ ಲಾಸ್ಟ್ ಆಗಿದ್ದು ನೀಟ್ ಎಕ್ಸಾಮ್ ಅಲ್ಲಿ ಏನೇನೋ ನಡೀತಿದೆ ಅದರ ಮೇಲೆ.
ಹ್ಮ್ ಹ್ಮ್ ಹೌದು
ಯಾಕಂತಂದ್ರೆ ನಾನು ಕೂಡ ಬರ್ದಿದ್ದೇನೆ, ನಾನು ಸಫರ್ ಆಗತ್ತಿದ್ದೀನಿ.
ಹ್ಮ್ ಹೌದೌದು. ಎಷ್ಟೋ ಕಷ್ಟಪಟ್ಟು ಓದಿ ಬರ್ದಿರ್ತೀವಿ, ಅದು ಲೀಕ್ ಆಗಿ ಎಲ್ಲ ಕ್ಯಾನ್ಸಲ್ ಆದಾಗ ಏನೋ ಒಂದು ಪ್ರಾಬ್ಲಮ್ ಆಗಿರ್ತದ, ಬೇಜಾರಾಗಿರ್ತದ. ಸೊ ಅಂತವ್ ಯಾವ್ದು ಆಗದೆ ಇರೋ ತರ ನೋಡ್ಕೋತೀನಿ ಅಂತ ಹೇಳತ್ತಾರ. ಸೊ ಗ್ರೇಟ್ ಬ್ರೋ. ನಾವು ಮಾಡ್ತಾ ಇರೋಂಥ ವಿಡಿಯೋನಲ್ಲಿ ನಮ್ ಜೊತೆಗೆ ಬಂದಿದ್ದಾರೆ ನಮ್ಮ ಬ್ರೋ ವಿನೋದ್ ಬ್ರೋ ಅವರು. So welcome bro.
देश का वो स्वच्छता और सब कुछ यही सब बदलेंगे। मतलब स्वच्छता और बहुत सारे कांड होते रहते हैं, अक्सर रेप वोप होते रहते हैं, बस यही सब पे रोक लगाऊंगा।
सिटी क्लीन कर रखते।
हाँ, क्लीन रखूंगा।
ಸಿಟಿನ ಕ್ಲೀನ್ ಆಗಿ ಇಡ್ತೀನಿ ಮತ್ತೆ ರೇಪ್ಗಳೆಲ್ಲ ಆಗ್ತಾ ಇದೆಯಲ್ಲ ಅವುಗಳನ್ನೆಲ್ಲ ತಡಿತೀನಿ ಅಂತ ಹೇಳ್ತಾ ಇದ್ದಾರಲ್ಲ. ರಾಷ್ಟ್ರದ ಪಕ್ಷಿ ಯಾವುದು?
ನಮ್ಮ ರಾಷ್ಟ್ರಪತಿ ನವಿಲು,
ರಾಷ್ಟ್ರ ಪ್ರಾಣಿ?
ಹುಲಿ,
ನಮ್ಮ ರಾಷ್ಟ್ರಗೀತೆಯನ್ನ ಬರೆದವ್ರು ಯಾರು?
Rabindranath Tagore.
Okay super. ನೋಡಿ, ಕಾನ್ಫಿಡೆಂಟ್ ಇದೆ, ಎಲ್ಲ ಕರೆಕ್ಟಾಗಿ ಆನ್ಸರ್ ಮಾಡಿದ್ದಾರೆ. ಅಂಡ್ ಇವಾಗ ಒಂದು ಬೇರೆ ಕ್ವಶನ್ ಏನಪ್ಪಾ ಅಂತಂದ್ರೆ, ನೀವು ಒಂದ್ ದಿನ ಸಲುವಾಗಿ Prime Minister ಆದ್ರಪ್ಪ ಅಂತಂದ್ರೆ ಏನೇನ್ ಚೇಂಜಸ್ ಮಾಡ್ತೀರಿ?
ಏನೇನು ಚೇಂಜಸ್? ಕುಡಿಯೋರಿಗೆಲ್ಲ ಫ್ರೀ ಕೊಡ್ತೀವಿ ನಾವು.
Okay super super super. ಯಾರು ಕುಡಿತಾರ ಅವ್ರಿಗೆ one day full free.
ಹಾಂ, ಫ್ರೀ.
ಮಸ್ತ್ ಅಲ್ಲ? ಮತ್ತ
ಮತ್ತು ಎಲ್ಲ ಒನ್ ಡೇ ಫುಲ್ ಫ್ರೀ ಎಲ್ಲ.
ಬಡ ಜನರಿಗೆ ಸಹಾಯ ಮಾಡಬೇಕು, ಕೆಲವರಿಗೆ ಮುಂದೆ ತರಬೇಕು.
ಹ್ಮ್ ಹ್ಮ್
ಕೆಲವರು ಕೆಲವರ ಹತ್ರ ದುಡ್ಡು ಇರಲ್ಲ.
ಹ್ಮ್
ಒಟ್ಟು ಮುಂದೆ ತರಬೇಕು. ಕೆ ಬಡ ಜನರಿಗೆ ಮುಂದುವರಿಬೇಕು. ಅವ್ರು ಅವ್ರನ್ನು ಎಲ್ಲನೂ ಎಲ್ಲನೂ ಓಡ್ಯಾಡಿ ನೋಡ್ಬೇಕು ಎಲ್ಲರೂ ಅಂತ ನಮ್ಮದು. ಅವರಿಗೆ ಕೆಲವ್ದು ಯಾವುದೋ ದುಡ್ಡಿನ ಸಮಸ್ಯೆ ಇರುತ್ತೆ, ಕೆಲವು ಜಾಬಿನ ಜಾಬ್ಸಲ್ಲಿಂದ ಓಡಾಡ್ತಾ ಇರ್ತಾರೆ, ಅವರಿಗೆ ಲಂಚ ಕೇಳ್ತಿರ್ತಾರೆ. ಯಾವುದೇ ಎಲ್ಲ ಇದರಲ್ಲಿ ಹಾಂ ಕ್ಲಿಯರ್ ಮಾಡಬೇಕು.
ಒನ್ ಡೇ ಒಳಗೆಲ್ಲ ಕ್ಲಿಯರ್ ಮಾಡ್ತೀರಿ.
ಆಯಿತು, ಯಾರನ್ನೂ ಲಂಚ ಕೇಳೋ ಹಾಗೆ ಮಾಡಬಾರ್ದು, ಎಲ್ಲರನ್ನೂ ಸಮಾನವಾಗಿ ನೋಡ್ಬೇಕಂತ ಹೇಳ್ತೆ.
Super super.
ನಂಗೆ ಗೊತ್ತಿಲ್ಲ,
ಗೊತ್ತಿಲ್ಲಲ್ಲ ನಿನ್ಗೆ ಏನ್ ಗೊತ್ತಿಲ್ಲ ಅದು ಹೇಳು.
ನಿಮ್ ಮನ್ಸಿಗೆ ಬಂದಿದ್ದು ಹೇಳತ್ತಂದ್ರ
ನಂಗೆ ಏನೋ ಮನ್ಸಿಗೆ
ನೀವು ಗೊತ್ತಿಲ್ಲ ಅಂತ ಹೇಳಿದ್ರೆ ಹಾಕ್ತೀರಿ ನೋಡ್ರಿ.
ನೀ ಏನ್ರ ಮಂದಿಗೆ ಮದತ್ ಮಾಡ್ತ್ಯಾ ಒಟ್ಟು ರೊಕ್ಕ ಹೊಡ್ ನೀವು ಓಡೋತಿ?
ಇಲ್ಲ, ಇವ್ರು.
ನಾವು Prime Minister ಅಂದ್ರ ಫಸ್ಟ್ ಜನಸಂಖ್ಯೆಗೆ ಎಲ್ಲ ಅಯ್ಯೋ, ಏನಂತಾರ,
ನೀ ಹೇಳು, ನೀ ಹೇಳು. ಜನಸಂಖ್ಯೆ ಕಮ್ಮಿ ಮಾಡ್ಬೇಕಾ?
ಇಲ್ಲಿ ಜನಸಂಖ್ಯೆ ಎಲ್ಲರಿಗೂ ಸರಿಯಾಗಿ ವ್ಯವಸ್ಥೆ ಇರಬೇಕು. ಅವ್ರೀಗ ನೀರಿನ ವ್ಯವಸ್ಥೆ, ಊಟದ ವ್ಯವಸ್ಥೆ, ಗರೀಬರಿಗೆಲ್ಲ ಹೆಲ್ಪ್ ಮಾಡ್ತೀನಿ. ಅವ್ರಿಗೆ ಮನೆ ಇರಲ್ದವ್ರಿಗೆ ರೋಡಿನ ಮ್ಯಾಗ ಬೀದಿಯಲ್ಲಿ ಕೂತಿರ್ತಾರ, ಅವರಿಗೆ ಮನೆಗೆ ಕೊಡ್ತೇವೆ, ಊಟ ಕೊಡ್ತೇವೆ, ರಾಷನ್ ಕೊಡ್ತೇವೆ ಅಂತ ನನ್ನ Prime Minister ಆದ್ರೆ ಅನಿಸಿಕೆ.
ಹ್ಮ್ ಓ ಸೂಪರ್ ಸೂಪರ್. ನೀವ್ ಹೇಳಿ.
ನಂದು ಅದೇ ಅಭಿಪ್ರಾಯ ಆಯ್ತು,
ಸರಿ ಬರ್ರಿ ಸನ್ನಿ.
ಬೇರೆ ಹೇಳ್ಬೇಕು.
ನಂದೇ ಅಭಿಪ್ರಾಯ ಅದೇ.
ಓಕೆ, ನಮ್ ಫ್ರೆಂಡ್ ಹೇಳಿದ್ದು ಅದೇ same to same copy paste ಅಂತ ಹೇಳತ್ತೀರಿ.
ಹಾ,
ಅಲ್ಲ, ನೀವ್ ಹೇಳ್ರಿ, ಡಿಫ್ರೆಂಟ್ ಆಗಿ ಏನಾದ್ರು ಹೇಳಿ.
ನಾನು ಏನ್ರ ಒಂದು One Day prime minister ಆದ್ರೆ ಬಡವರಿಗೆ ಬಡವರಿಗೆ ಕಷ್ಟ ಇದ್ರೆ ಸಹಾಯ ಮಾಡೋದು ಮತ್ತು ಅವರಿಗೆ ಊಟದ ನೀರಿಂದ ವ್ಯವಸ್ಥೆ ಇದ್ರೆ ಅದು ವ್ಯವಸ್ಥೆ ಮಾಡ್ಕೊಡೋದು ಇಟ್ಟು ನನ್ನ.
ಕ್ವಶನ್ ನೆನ್ಪಾಯ್ತು.
Prime Minister ಆದ್ರೆ ಏನ್ ಮಾಡ್ತಿ?
ಹ್ಮ್
One day.
one day
local language ಕೇಳ್ರಿ.
ಹ್ಮ್
one day prime minister ಆದಂದ್ರ ಅಚಾನಕ್ ಏನ್ರಿ ಯಾರಿಗ ಏನ್ರ ಕಷ್ಟ, ಹಿಂಗ್ ಭೇದ ಭಾವ ಯಾರಿಗೆ ಏನು ಮಾಡ್ಬಾರ್ದು. ಮತ್ತೆ ಹಿಂಗ್ ಹಿಂಗ್ ಯಾರಿಗೆ ಏನು ಕೊರತೆ ಇರಲ್ದಂಗ ಹಿಂಗ ಅಪಾಯಚದವ್ರಿಗೆ, ಹಿಂಗ ವಿಧವೆದವ್ರಿಗೆ, ಎಲ್ಲರಿಗೆ ಹ್ಯಾಂಗ್ ಪೆನ್ಷನ್ ರೊಕ್ಕ ಅವು ಎಲ್ಲ ಸರಿಯಾಗಿ ಬರ್ಬೇಕ್ರಿ, ಅಷ್ಟೇ ರೀ.
ಹ್ಮ್ ಹ್ಮ್ Okay okay, super super. ನೋಡಿ, ಇಷ್ಟೆಲ್ಲ ಒಳಗ್ ಟ್ಯಾಲೆಂಟ್ ಇಟ್ಕೊಂಡು ಹೊರಗ್ ತೆಗಲಾಗಿದ್ರು, ಮತ್ ನಾವು ಮಾತಾಡಿಸಿ ಹೊರಗ್ ತೆಗೆದೆವು. Okay, super, thank you, thank you so much.